ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಸಿಂಹ ರಾಶಿಯವರು ಜೂನ್ ತಿಂಗಳು ಹೇಗಿರುತ್ತೆ ಸಿಂಹ ರಾಶಿಯವ್ರಿಗೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಅವ್ರಿಗೆ ಇದೆ? ಚಂದ್ರದೇವರ ಆಶೀರ್ವಾದ ಅವ್ರಿಗೆ ಇರೋದ್ರಿಂದ ತಾಯಿಯ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ದಯವಿಟ್ಟು ಅಂತ ಬಂದಿರುವಂಥದ್ದು. ತಾಯಿಯ ಆರೋಗ್ಯದ ಕಡೆ ಫೋಕಸ್ ಮಾಡಿ, ತಾಯಿಯ ಆರೋಗ್ಯದ ಕಡೆ ಗಮನನ ಕೊಡಿ. ಇಲ್ಲ ತಾಯಿಯನ್ನು ನೋಡೋದಕ್ಕೆ ಹೋಗ್ಬೋದು ನೀವು. ಇಲ್ಲ ಈ ಚಂದ್ರ ಹುಣ್ಣಿಮೆ ಟೈಮಲ್ಲಿ ಏನೋ ಸಮಥಿಂಗ್ ಆಗುವಂಥದ್ದಿದೆ, ದಯವಿಟ್ಟು ಹುಷಾರಾಗಿ ಇರಿ ಅಂತ ಕೂಡ ಬಂದಿದೆ. ಒಂದು ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ನಡೀತೀರಾ, ಮಂದಗತಿಯಲ್ಲಿ ಇರ್ತೀರಾ, ನೀವೇನು ಮಾಡ್ತಾ ಇರ್ತೀರಾ ಅಂತ ನಿಮಗೆ ಗೊತ್ತಾಗಲ್ಲ, ಆಯಿತಾ? ಹಾಗಾಗಿ ಒಂದು ಸ್ವಲ್ಪ ಫೋಕಸ್ ಮಾಡಬೇಕಾಗಿರುವಂಥದ್ದು, ಒಂದು ಸ್ವಲ್ಪ ನೀವು ಹೋಗುವಂಥ ದಾರಿ ಆಗಿರ್ಬೋದು, ಅದನ್ನು ಸರಿಯಾಗಿ ನಿಮ್ಮ ತಾಯಿಯವ್ರ ಜೊತೆ ನೀವು ಮಾತಾಡ್ಬೋದು, ಇಲ್ಲ ತಾಯಿಯವ್ರ ಜೊತೆ ನೀವು ಕೇಳ್ಬೋದು, ಸಜೆಷನ್ನ ಕೇಳಿ ಅಂತ ಇದೆ. ಆ ತಾಯಿಯ ಆಶೀರ್ವಾದನ ಪಡ್ಕೊಳ್ಳಿ ನೀವು. ತಾಯಿಯ ಆಶೀರ್ವಾದದಿಂದ ಮಾತ್ರ ನಿಮಗೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ ಸಿಗೋದಕ್ಕೆ ಸಾಧ್ಯ. ಮತ್ತು ನಿಮಗೆ ಏನಾದರೂ ಹಿಂಸೆ ಆಗ್ತಿದೆ, ಮನಸ್ಸಿಗೆ ತುಂಬ ನೋವು ಆಗುವಂಥದ್ದು, ಮನಸ್ಸಿಗೆ ಹರ್ಟ್ ಆಗುವಂಥದ್ದು, ಮನಸ್ಸಿಗೆ ಏನೋ ದುಃಖಗಳಾಗುವಂಥ ಚಾನ್ಸಸ್ ಇದೆ. ಹಾಗಾಗಿ ಇಲ್ಲಿ ನಿಮಗೆ ಏನಾದರೂ ಸಮಸ್ಯೆಗಳು ಅಂತ ಅನಿಸಿದರೆ ಇಲ್ಲಿ ಶಿವನಿಗೆ ನಿಮಗೆ ಮನಸ್ಸಿಗೆ ನೋವಾಗ್ತಾ ಇದೆ ಜಾಸ್ತಿ, ಡೀಪಾಗಿ ನಿಮ್ಮನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದರೆ ಒಂದಿಷ್ಟು ಶಿವನ ಟೆಂಪಲ್ಗೆ ಹೋಗಿ ಬನ್ನಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಬಟ್ ಈ ಮಂತಲ್ಲಿ ಟ್ರಾವೆಲಿಂಗ್ ಕೂಡ ಮಾಡ್ತೀರಾ ನೀವು, ಜರ್ನಿ ಕೂಡ ಮಾಡ್ತೀರಾ, ಟ್ರಾವೆಲಿಂಗ್ ಇರುತ್ತೆ ಅಂತ ಇದೆ. ಹಾಗಾಗಿ ತಾಯಿಯ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ನೀವು ಕೊಡಬೇಕು. ತಾಯಿಯಿಂದ ಏನೋ ಒಂದು ವಿಚಾರಗಳನ್ನ ನೀವು ಕೇಳ್ಬೋದು, ಸಮಸ್ಯೆಗಳಾಗ್ಬೋದು, ಈ ಥರ ಸಿಚುವೇಶನ್ ಇದೆ. ಸರಿಯಾಗಿ ನಿರ್ಧಾರಗಳನ್ನು ತಗೊಳ್ಳಿ, ಅವರ ಡಿಸೈಡ್ ಮಾಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹೇಗಿದೆ ಈ ಜೂನ್ ತಿಂಗಳಲ್ಲಿ, ಜೂನ್ ಮಂತಲ್ಲಿ ಸಿಂಹರಾಶಿಯವ್ರಿಗೆ ಹೇಗಿರುತ್ತೆ, ಹೇಗಿದೆ ಅಂತ ನೋಡೋಣ. ಜೂನ್ ತಿಂಗಳು ಸಿಂಹರಾಶಿಯವರು ಹೇಗಿರುತ್ತೆ, ಹೇಗಿದೆ? ಸಿಂಹರಾಶಿಯವರಿಗೆ ಜೊತೆ thank you. ತುಂಬ ಮನಸ್ಸಿಗೆ ಹರ್ಟ್ ಆಗುತ್ತೆ, ಸೇಮ್ ಇದು ಕೂಡ ಅದೇ ಬಂದಿರೋದ್ರಿಂದ ತುಂಬ ಮನಸ್ಸಿಗೆ ನಿಮ್ಗೆ ಏನೋ ಹರ್ಟ್ ಆಗುತ್ತೆ. ಬಟ್ ಅದನ್ನು don't worry, ಅದು ತುಂಬ ದೊಡ್ಡ ಮಟ್ಟಿಗೆ ಫೀಲ್ ಮಾಡ್ತೀರಾ ಏನಿಲ್ಲ. ಬಟ್ ಒಂದು ಒಳ್ಳೆ ರೀತಿಯ ನ್ಯಾಯ ಸಿಗುತ್ತೆ ಅಂತಲೂ ಕೂಡ ಇದೆ. ನಿಮ್ಮದು ಒಳ್ಳೆ ಕೆಲಸ ಇತ್ತು ಅಂದರೆ ಅದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗುತ್ತೆ. ಬಟ್ ಒಂದಿಷ್ಟು ಕರ್ಮಗಳು ಕೂಡ ಇದೆ, ಕರ್ಮಗಳನ್ನ ಫೇಸ್ ಮಾಡಲೇಬೇಕಲ್ವ? ಪಾಸ್ಟ್ ಲೈಫ್ ಕರ್ಮಸ್ ಏನಿರುತ್ತೆ ಅದನ್ನು ಫೇಸ್ ಮಾಡಲೇಬೇಕು. ಧೈರ್ಯವಾಗಿ ಇರಿ, ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ ಅಂತ ಕೂಡ ಇದೆ. ಕೋರ್ಟ್ ಕಚೇರಿ, ಡೈವರ್ಸ್ ಈ ಥರ ವಿಚಾರಗಳಲ್ಲಿ ನಿಮಗೆ ತುಂಬ ಹರ್ಟ್ ಆಗ್ಬೋದು, ನೋವು ಆಗ್ಬೋದು. ಈ ಥರ ಕೋರ್ಟ್ ವಿಚಾರಗಳಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ.
ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ. ಕೆಲವರು ಇಲ್ಲಿ ಇಂಡಿಪೆಂಡೆಂಟ್ ಆಗಿ ನಾನು ಇರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಇಂಡಿಪೆಂಡೆಂಟ್ ಆಗಿ ತುಂಬ ನೋವು ಆಗ್ಬೋದು ನಿಮಗೆ. ಇಂಡಿಪೆಂಡೆಂಟ್ ಆಗಿದ್ದೀನಿ ಅಂತ ತುಂಬ ಹರ್ಟ್ ಕೂಡ ಆಗ್ಬೋದು ನಿಮಗೆ. ತುಂಬ ಇಂಡಿಪೆಂಡೆಂಟ್ ಆಗಿದ್ರೂ ಕೂಡ ಒಂದು ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿ ಇದ್ದೀರಾ ನೀವು ಈಗಲೂ ಕೂಡ. ಒಂದು ಏನು ಹೇಳಬೇಕು ಅಂತ ಅಂದರೆ, ಒಂದು ನಿಮ್ಮ ಇನ್ನರ್ ಕನೆಕ್ಷನ್ ಇದೆಯಲ್ಲ, ಆ ಸ್ಟ್ರೆಂತನ್ನು ನೀವು ತುಂಬ ಬುದ್ಧಿವಂತಿಕೆಯಿಂದ ಯೂಸ್ ಮಾಡ್ಕೊಳ್ತಾ ಇದ್ದೀರಾ. ಮನಸ್ಸಿಗೆ ತುಂಬ ಹರ್ಟ್ ಆಗುತ್ತೆ, ಎಮೋಷನಲಿ ಫೀಲ್ ಆಗ್ತೀರಾ ಈ ಮಂತಲ್ಲಿ ಅಂತ ಕೂಡ ಇದೆ. ನೀವು ಅಂದ್ಕೊಂಡಿರೋ ಕೆಲಸಗಳು ಏನೂ ಆಗ್ತಾ ಇಲ್ಲ ಅನ್ನೋ ಒಂದು ಬೇಜಾರು ಕೂಡ ಇರುತ್ತೆ. ಬಟ್ ದೇವಿಯ ಆಶೀರ್ವಾದ ಇರುತ್ತೆ ಈ ಮಂತಲ್ಲಿ ನಿಮಗೆ. ತುಂಬ ಸ್ಟ್ರೆಂತ್ ಕಾರ್ಡ್ ಬಂದಿರೋದ್ರಿಂದ ನಿಮಗೆ ಒಂದಿಷ್ಟು ತಾಳ್ಮೆಯಿಂದ ನೀವು ನಿಮಗೆ ಇರುವಂಥ ಸಮಸ್ಯೆಗಳೇನಿದೆ ಅದು ತುಂಬ ದೊಡ್ಡ ಮಟ್ಟಿನ ಸಮಸ್ಯೆಗಳಾಗಿರ್ಬೋದು. ಹಂಗಾಗಿ ಅದನ್ನು ತಾಳ್ಮೆಯಿಂದ ಹುಷಾರಾಗಿ ಹ್ಯಾಂಡಲನ್ನು ಮಾಡ್ಕೊಳ್ಳಿ ಅಂತ ಇದೆ. ದೇವರ ಬ್ಲೆಸ್ಸಿಂಗ್ಸ್ ಇದೆ. ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿರೋರು ಕೂಡ ನಿಮ್ಮ ಮನೆ ದೇವರಿಗೆ ಹೋಗ್ಬೋದು. ಎಣ್ಣ ದೇವತೆಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಅಂತ ಇದೆ. ಹೊಸ ಪ್ರೀತಿ ಬರುವಂಥ ಅವಕಾಶಗಳಿದೆ. ಯಾರೋ ಇಲ್ಲಿ ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನಿಮ್ಮ ಅಂದರೆ ಯಾರೋ ಬಂದು ಕರ್ಕೊಂಡು ಹೋಗುವಂಥ ಚಾನ್ಸಸ್ ಇದೆ, ಔಟ್ಸೈಡ್ ಹೋಗುವಂಥ ಚಾನ್ಸಸ್ ಇದೆ. ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನಕ್ಕೆ ಬರುತ್ತೆ ಕೂಡ, ಬರುತ್ತೆ, ಯೋಚನೆ ಮಾಡಬೇಡಿ. ಟ್ರಾವೆಲಿಂಗ್ ಇದೆ. ಓವರಾಗಿ ಅಂದರೆ ಓವರ್ ಸ್ಟ್ರೆಸ್ ಕೂಡ ಮಾಡ್ತೀರಾ ನೀವು ಅಂತ ಇದೆ. ಸ್ಟಿಲ್ ಬಟ್ ಏನೇ ಏನೇ ಸಮಸ್ಯೆಗಳಿದ್ರೂ ಕೂಡ, ಸಾರಿ, ಏನೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ನೀವು ತುಂಬ ಬುದ್ಧಿವಂತಿಕೆಯಿಂದ ಸರಿ ಮಾಡ್ಕೊಳ್ತೀರಾ ಅಂತ ಕೂಡ ಇದೆ. ತುಂಬ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ. ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದಾರೆ. ನಿಮ್ಮ ಫೀಲಿಂಗ್ಸ್ನ ತುಂಬ ನೀವು ಅನಲೈಸ್ ಮಾಡ್ಕೊಳ್ತೀರಾ. ಯೂನಿವರ್ಸ್ ನಿಮಗೆ ಒಂದು ಸೂಚನೆಗಳನ್ನ ಕೊಡ್ತಾರೆ. ಈ ಮಂತಲ್ಲಿ ಏನೋ ಸೂಚನೆಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ, ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ ಯೂನಿವರ್ಸ್ ಕಡೆಯಿಂದ ನಿಮಗೆ ಸೂಚನೆನ ಸಿಗುತ್ತೆ. ಬಟ್ ಇದು ಮೆಂಟಲಿ ನೀವು ಅದು ನಿಮಗೆ ಬರ್ತಿಂದನೇ ಬಂದಿರ್ಬೋದು. ಇದು ಸಿಂಬಲ್ಸ್ ನಿಮಗೆ ಸೆಂಡ್ ಮಾಡೋದು. ಯೂನಿವರ್ಸ್ ಬ್ಲೆಸ್ಸಿಂಗ್ಸ್ ನಿಮ್ಗೆ ತುಂಬಾ ಇರುತ್ತೆ. ಬಟ್ ಎಂಥ ಸ್ಟ್ರಾಂಗ್ ಇದ್ರೂ ಕೂಡ ಫ್ಯಾಮಿಲಿ ಅಂತ ಬಂದಾಗ ಸ್ವಲ್ಪ ವೀಕ್ ಆಗ್ತೀವಿ ಅಲ್ವಾ? ಹಂಗಾಗಿ ಅದನ್ನು ಒಂದು ಸ್ವಲ್ಪ ಆಟೋಮೆಟಿಕ್ಲಿ ಅದು ಡೌನ್ ಆಗುತ್ತೆ. ಡೌನ್ ಆಗಕ್ಕೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಬಟ್ ನೀವು ಅದನ್ನು ಮೂವ್ ಮಾಡಬೇಕಷ್ಟೇ. ನಿಮ್ಮ ಜರ್ನಿನ ಮೂವ್ ಮಾಡ್ತೀರಾ, ಒಂದು ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೂ ಬರುತ್ತೆ. ಒಂದು ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ಆಯಿತಾ? ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಏಂಜಲ್ಸ್ ಸಿಂಹ ರಾಶಿಯವರಿಗೆ ಏನು ಗೈಡೆನ್ಸ್ ಇದೆ?
ಸಿಂಹ ರಾಶಿ ಅವರಿಗೆ ಈ ಸಿಚುವೇಶನ್ ನೋಡಿ ಇಲ್ಲಿ, the situation will improve, improve ಆಗ್ತಾ ಇದೆ, ಬಟ್ ನೀವು ಅದನ್ನು ಫೇಸ್ ಮಾಡಬೇಕಷ್ಟೇ. ಇಂಪ್ರೂವ್ ಆಗ್ತಾ ಇರುತ್ತೆ, ನೋ ನೀಡ್ ಟು ವರಿ ಅಂತ ಇಂಪ್ರೂವ್ ಆಗ್ತಿದೆ ಸಿಚುವೇಶನ್ನು, ಬಟ್ ನೀವು ಅದಕ್ಕೆ ವೇಟ್ ಮಾಡಬೇಕು. ನೋ ನೀಡ್ ಟು ವರಿ ಆಗುತ್ತೆ ಅಂತ ಬಂದಿದೆ. ಭಯ ಬೇಡ, ನಾನು ಇದ್ದೀನಿ ಅನ್ನೋ ಥರ ಆಗ ಇಲ್ಲಿ ಏಂಜಲ್ಸ್ ನಿಮಗೆ ಗೈಡೆನ್ಸನ್ನು ಕೊಡ್ತಿದ್ದಾರೆ. ಬಟ್ ಒಂದೊಂದು ವಿಚಾರಗಳಿಗೆ ಇನ್ನೂ ಇನ್ಫಾರ್ಮೇಷನ್ ಕರೆಕ್ಟಾಗಿ ನಿಮ್ಗೆ ಸಿಕ್ಕಿಲ್ಲದೆ ಇರ್ಬೋದು, ಇನ್ನೂ ಇನ್ಫಾರ್ಮೇಷನ್ನ ತಗೊಳ್ಳಿ ಅಂತ ಇದೆ. ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಒಳಗಡೆ, ಒಂದಿಷ್ಟು ಅಂದರೆ ಒಂದಿಷ್ಟು ವಾರಗಳ ಒಳಗಡೆನೆ ಕೂಡ ನಿಮಗೆ ಈ ಇನ್ಫಾರ್ಮೇಷನ್ ಸಿಗ್ಬೋದು. ಬಟ್ ನೀವು ಯೋಚನೆ ಮಾಡ್ತಾ ಇರುವಂಥ ರೀತಿ ಇದೆಯಲ್ಲ, ತುಂಬ ಭಯಾನಕವಾಗಿದೆ. ತುಂಬ ನೆಗೆಟಿವ್ ಆಗಿ ನೀವು ಯೋಚನೆ ಮಾಡ್ತಾ ಇದ್ದೀರ. ತುಂಬ ಅಂದರೆ ನಿಮ್ಮ ಮೈಂಡು ಅರ್ಧಕ್ಕೆ ಅರ್ಧ ಈ ನೆಗೆಟಿವಿಟಿನೇ ತಿಂದಾಕ್ಬಿಟ್ಟಿರೋ ಥರ ನೀವು ಯೋಚನೆ ಮಾಡ್ತಾ ಇದ್ದೀರ. ದಯವಿಟ್ಟು ಆ ನೆಗೆಟಿವ್ ಯೋಚನೆ ತೆಗ್ದಾಕಿ, ದಯವಿಟ್ಟು ಪ್ಲೀಸ್, ಆಯಿತಾ? ತುಂಬ ಇಲ್ಲಿ ನಿಮಗೆ ನೆಗೆಟಿವಿಟಿ, ನಿಮ್ಮ ಮೈಂಡ್ ತುಂಬ ನೆಗೆಟಿವಿಟಿನೇ ಇದೆ. ದಯವಿಟ್ಟು ಪಾಸಿಟಿವ್ ಆಗಿ ಎಲ್ಲವನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಅದು ಮಾಡಿದ ನಂತರ ಅಬೌಂಡೆನ್ಸ್ ನಿಮ್ಮ ಜೀವನಕ್ಕೆ ಬರುತ್ತೆ. You ready ಆಗಿರಿ, ಆಯಿತಾ? ಅಬೌಂಡೆನ್ಸ್ ಬರ್ತಾ ಇದೆ. ನೀವೇನು ಎಕ್ಸ್ಪೆಕ್ಟ್ ಮಾಡಿರ್ತೀರ ಅದ್ರ ಡಬ್ಬಲ್ ನಿಮಗೆ ಸಿಗ್ತಾ ಇರುವಂಥದ್ದು ಇಲ್ಲಿ. ಅದ್ರ ಡಬ್ಬಲ್ ನಿಮಗೆ ಆಪರ್ಚುನಿಟಿ, ಹೆಲ್ತ್ ಆಗಿರ್ಬೋದು, ಒಂದು ಆಸ್ತಿ ಇರ್ಬೋದು, ಮನೆ ತಗೊಳ್ಳೋದಿರ್ಬೋದು, ಫೈನಾನ್ಷಿಯಲ್ ಇರ್ಬೋದು, ಎಲ್ಲವೂ ಕೂಡ, ಆಯಿತಾ? ಹಂಗಾಗಿ ನೀವು ರೆಡಿ ಆಗಿರಬೇಕು. ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ ಅಂದರೆ ನಿಮ್ಗೆ ನೆಗೆಟಿವಿನೇ ಸಿಗೋದು, ಆಯಿತಾ? ಹಂಗಾಗಿ ದಯವಿಟ್ಟು ಇಲ್ಲಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿ ಒಂದು ಪಾಸಿಟಿವ್ನ ನೀವು ಜೀವನಕ್ಕೆ ತಗೊಳ್ಳಿ, ಆಯಿತಾ? ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಯಾವಾಗ ಆಗುತ್ತೆ ಅಂತ ನೋಡೋಣ. ನಂಬರ್ 1, ನಂಬರ್ 2, ನಂಬರ್ 3, ಆಯಿತಾ? ನಿಮಗೆ ಇಲ್ಲಿ 3 ಕಾರ್ಡ್ಗಳನ್ನು ಇಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ನಂಬರ್ 1, ನಿಮಗೆ ಯಾವಾಗ ನಿಮ್ಮ ಕೆಲಸಗಳು ಆಗುತ್ತೆ? ಇನ್ನು 8 ತಿಂಗಳುಗಳು ಬೇಕಾಗ್ಬೋದು, 8 ಮಂತ್ಸ್ ಆಗುತ್ತೆ.
ನಂಬರ್ 2 ಯಾರು ಚೂಸ್ ಮಾಡಿದ್ರಿ, 3 ಮಂತ್ಸ್ ಒಳಗಡೆ ಆಗುತ್ತೆ ಅಂತ ಬಂದಿದೆ. 4 ಯಾರು ತೊಗೊಂಡಿದ್ರಿ, 3 ಇಯರ್ಸ್ ಆಗುತ್ತೆ ಅಂತ ಬಂದಿದೆ. ನಂಬರ್ 3 ಯಾರು ತೊಗೊಂಡಿದ್ರಿ, 3 ಇಯರ್ಸ್ ಬೇಕಾಗುತ್ತೆ, ಇದು 3 ಮಂತ್ಸ್ ಬೇಕಾಗುತ್ತೆ. ನಂಬರ್ 1 ಬಂದು 8 ಮಂತ್ಸ್ ಒಳಗಡೆ ನೀವು ಅಂದ್ಕೊಂಡಿರೋಂಥ ಕೆಲಸಗಳು ಆಗುತ್ತೆ ಅಂತ ಬಂದಿದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.